Hello ಸ್ನೇಹಿತರೆ, good morning, welcome back to our channel. ನಾನು ನಿಮ್ಮ ಪ್ರೀತಿಯ ಪವಿತ್ರ. ಎಲ್ಲರೂ ತುಂಬ ಚೆನ್ನಾಗಿದ್ರ ಅಂತ ಭಾವಿಸ್ತಾ ನಮ್ಮ ಜರ್ನಿಯ ಸೆಕೆಂಡ್ ಡೇ ವ್ಲಾಗನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸ್ನೇಹಿತರೆ, ನಿನ್ನೆ ಹೊರನಾಡಲ್ಲಿ ಬಂದುಬಿಟ್ಟು ನೈಟ್ ಸ್ಟೇ ಆಗಿದೆ. ಸೊ ಅದನ್ನು ನಾನು ಹಿಂದಿನ ವಿಡಿಯೋದಲ್ಲಿ ಶೇರ್ ಮಾಡಿದೆ. ತುಂಗಭದ್ರಾ ಅನ್ನೋ ಒಂದು ಲಾಡ್ಜಲ್ಲಿ ಬಂದುಬಿಟ್ಟು ಸ್ಟೇ ಆಗಿದ್ವಿ. ಸೊ ಮಾರ್ನಿಂಗ್ ಎದ್ಬಿಟ್ಟು ಫ್ರೆಶ್ ಅಪ್ ಆಗಿಬಿಟ್ಟು ದೇವ್ರ ದರ್ಶನಕ್ಕೆ ಅಂತ ಹೇಳ್ಬಿಟ್ಟು ಹೊರಟಿದ್ದೀವಿ. ಸ್ವಲ್ಪ ಬಂದು ಸ್ಟೇ ಆಗೋದು ಲೇಟ್ ಆಯಿತು. ಬೆಳಗ್ಗೆ ಬೇಗನೆ ಎಚ್ಚರ ಆಗಿತ್ತು, ಬಟ್ ಎದ್ದೇಳಲಿಲ್ಲ. ಯಾಕೆಂದರೆ ನನ್ನಿಂದ ಅವ್ರಿಗೂ ಕೂಡ ಡಿಸ್ಟರ್ಬ್ ಆಗಬಾರ್ದು ಅನ್ನೋ ಒಂದು ಕಾರಣಕ್ಕೆ ಎದ್ದಿರಲಿಲ್ಲ. ಸೊ ಆನಂತರ 6 ಓ ಕ್ಲಾಕಿಗೆ ಎದ್ಬಿಟ್ಟು ಎಲ್ಲರೂ ದಿನನಿತ್ಯದ ಕೆಲಸಗಳನ್ನ ಮುಗಿಸ್ಕೊಂಡು ಫ್ರೆಶ್ ಅಪ್ ಆಗಿಬಿಟ್ಟು ನೆಕ್ಸ್ಟು ಅಮ್ಮನವ್ರನ್ನ ದರ್ಶನ ಮಾಡ್ಕೊಳ್ಳೋದಕ್ಕೆ ಹೊರಟಿದ್ದೀವಿ. ಸೊ ಹೊರನಾಡು ಅನ್ನಪೂರ್ಣೇಶ್ವರಿಗೆ ಒಂದು ದರ್ಶನ ಮಾಡ್ತಾಯಿದ್ವಿ. ಸ್ನೇಹಿತರೆ, ಈ ಕಡೆ ನಾವು ಏನು ಜರ್ನಿ ಬಂದಿದ್ದೀವೋ ಇಲ್ಲೆಲ್ಲೂ ಕೂಡ ಮೊಬೈಲ್ ಅಲವಿಲ್ಲ. ಯಾವುದೇ ದೇವಸ್ಥಾನಗಳನ್ನು ಒಳಗಡೆ ಹೋಗ್ತೀವಿ ಅಂದರೆ ದೇವಸ್ಥಾನಗಳ ಒಳಗಡೆ ಎಲ್ಲೂ ಅಲವಿಲ್ಲ. ಸೊ ಆದರೂ ಕೂಡ ನಾವು ತುಂಬ ಕಷ್ಟಪಟ್ಟು ವಿಡಿಯೋನ ಮಾಡಿದ್ದೀವಿ. ಸೊ ನಾವು ಕರ್ಚಿಪ್ಪು ಮತ್ತು ನಮ್ಮ ವೇಲು ಅದೆಲ್ಲ ಅಡ್ಡ ಇಟ್ಕೊಂಡು ದೇವ್ರ ದರ್ಶನದ ಒಂದು ವಿಡಿಯೋನ ಮಾಡಿದ್ದೀವಿ. ನೀವು ಅಮ್ಮನವರ ದರ್ಶನ ಮಾಡಿದ್ರಿ ಅಂತ ಅಂದ್ಕೊಳ್ತೀನಿ. ಸೊ ಹೇಗಿತ್ತು ಅಮ್ಮನವ್ರ ದರ್ಶನ ಅಂದರೆ ಹಾಗೆ ಎದ್ದು ಬರ್ತಾರೇನೋ ಅಮ್ಮನವರು ಅನ್ಬೇಕು, ಅಷ್ಟು ಚೆನ್ನಾಗಿತ್ತು ಆ ದರ್ಶನ. ಅದನ್ನು ನೋಡ್ತಾ ಇದ್ದರೆ ಕಣ್ಣು ತುಂಬಿ ಬಂತು. ಸೊ ನಿಮಗೂ ಆ ದರ್ಶನದ ಭಾಗ್ಯ ಸಿಕ್ತು ಅಂತ ಅಂದ್ಕೊಳ್ತೀನಿ. ಸೊ ತುಂಬ ಜನ ಹೊರನಾಡಿಗೆಲ್ಲ ಬಂದಿರ್ತೀರ, ಯಾರೆಲ್ಲ ಬಂದಿರಲ್ಲ, ಹೋಗೋಕ್ಕಾಗಿರಲ್ಲ. ಸೊ ಅನ್ನಪೂರ್ಣೇಶ್ವರಿಯ ದರ್ಶನನ ಒಂದ್ಸಾರಿ ಈ ರೂಪದಲ್ಲಿ ಮಾಡಿ ಅಂತ ಹೇಳ್ಕೊಳ್ತಾ ಸೊ ಹೊರಗಡೆ ಬಂದ್ವಿ. ಸೊ ಹೊರಗಡೆ ಹೋಮ ನಡೀತಾ ಇತ್ತು. ಹೋಮ ಮಾಡೋ ಅಂಥವ್ರು ಅಂದರೆ ಮಾಡಿಸೋ ಅಂಥವ್ರಿಗೆ ಮಾತ್ರ ಒಳಗಡೆ ಅಲವಿತ್ತು, ಎಲ್ಲರಿಗೂ ಒಳಗಡೆ ಅಲವ್ ಇರಲಿಲ್ಲ. ಸೊ ಹಾಗಾಗಿ ಹೊರಗಡೆನೆ ನಿಂತ್ಕೊಂಡ್ಬಿಟ್ಟು ಸ್ವಲ್ಪ ಹೊತ್ತು ಹೋಮದ ಹತ್ರ ನಿಂತ್ಕೊಂಡು ನಮ್ಮ ಇಷ್ಟಾರ್ಥಗಳನ್ನ ಆ ಹೋಮದ ಎದುರುಗಡೆ ಬೇಡ್ಕೊಂಡು ಅಲ್ಲಿಂದನೂ ಕೂಡ ನಾವು ಹೊರಟ್ವಿ. ಸೊ ಒಬ್ಬರು ಕೈ ಅಡ್ಡ ಹಿಡಿತಾಯಿದ್ರು, ನಾವು ವಿಡಿಯೋ ಮಾಡ್ತಾ ಇದ್ದೀವಿ ಅಂತ ಹೇಳ್ಬಿಟ್ಟು ಹೋಮಕ್ಕೆ ನಿಂತಿರೋರು ಅಡ್ಡ ಹಿಡಿತಾಯಿದ್ರು. ಬಟ್ ನಮ್ಮ ಅಕ್ಕನ ಮಗಳು ಸಿಕ್ಕಾಪಟ್ಟೆ ತರಲೆ, ಸೊ ಅವಳನ್ನೇ ಜೂಮ್ ಹಾಕ್ಬಿಟ್ಟು ವಿಡಿಯೋ ಮಾಡ್ತಾಯಿದ್ಲು. ಸೊ ಮುಖ ಮುಚ್ಕೊಳ್ತಾರಲ್ವ, ನಾನು ವಿಡಿಯೋ ಮಾಡೇ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಸೊ ಅಲ್ಲಿಂದ ಹೊರಟ್ವಿ. ನಾವು ಒಳಗಡೆ ಹೋಗುವಾಗಲೇ ಯಾವುದೋ ಫೋಟೋ ಅದೇನೂ ತೆಕ್ಕೊಂಡಿರಲಿಲ್ಲ. ಯಾಕೆಂದರೆ ದೇವ್ರ ದರ್ಶನ ಮೊದಲು ಆಗಲಿ, ಆನಂತರ ಬಂದಮೇಲೆ ಸ್ವಲ್ಪ ಫೋಟೋಗಳನ್ನೆಲ್ಲ ತೆಕ್ಕೊಂಡ್ರಾಯ್ತು ಅಂತ ಹೇಳ್ಬಿಟ್ಟು. ಹಾಗೆ ಇಲ್ಲಿ ಬೆಳಗ್ಗೆನೇ ಪ್ರಸಾದನೂ ಕೂಡ ಇತ್ತಂತೆ, ಬಟ್ ನಮ್ಗದು ಗೊತ್ತಾಗಲಿಲ್ಲ. ಪ್ರಸಾದ ಅಂದರೆ ಮೋಸ್ಟ್ಲಿ ಮಧ್ಯಾಹ್ನದ ನಂತರ ಇರ್ಬೋದು ಅಂತ ಅಂದ್ಕೊಂಡಿದ್ವಿ, ನಮ್ಗದು ಗೊತ್ತಾಗಲಿಲ್ಲ. ಸೊ ಇದು ಬಂದ್ಬಿಟ್ಟು ನಾವು ಸ್ಟೇ ಆಗಿರ್ತಕ್ಕಂಥ ಒಂದು ಲಾಡ್ಜು ಭದ್ರಾ ನಿವಾಸ ಅಂತ ಹೇಳ್ಬಿಟ್ಟು, ಹಾಗೆ ಎದುರುಗಡೆನೆ ತುಂಗಾ ನಿವಾಸ ಅಂತಲೂ ಕೂಡ ಇದೆ. ಸೊ ಇದೆರಡು ಅವಳಿ ಜವಳಿ ಅಂತ ಅಂದ್ಕೊಳ್ಳೋಣ. ಇದೆರಡು ಕಟ್ಟಡದ ಶೇಪ್ ಆಗಿರ್ಬೋದು, ಹಾಗೆಯೇ ಒಳಗಡೆ ಅಂದರೆ ಎದುರುಗಡೆ ಎಂಟ್ರೆನ್ಸಿಗೆ ನಾನು ಹೇಳಿದ್ನಲ್ವ ನಿನ್ನೆ ಕಟ್ಟಿಗೆದು ಒಂದು ಪ್ರಾಣಿಗಳದ್ದು ಸ್ಟ್ಯಾಚು ಮಾಡಿಟ್ಟಿದ್ರು ಅಂತ ಹೇಳ್ಬಿಟ್ಟು. ಸೊ ಆ ಒಂದು ಲಾಡ್ಜಲ್ಲೂ ಕೂಡ ಅದೇ ಥರ ಇತ್ತು. ಸೊ ತುಂಬಾ ವಿಶಾಲವಾಗಿದೆ. ಹಾಗೆ ಇದು ದೇವಸ್ಥಾನದ ಒಂದು ಅಂಡರಲ್ಲಿ ಇರ್ತಕ್ಕಂಥ ಲಾಡ್ಜ್ ಅಂತ ಅಂದ್ಕೊಳ್ಳೋಣ. ಯಾಕೆಂದರೆ ಸ್ವಲ್ಪ ಅಮೌಂಟ್ ಕಡಿಮೆ ಕೂಡ ಇತ್ತು. ನಾವು 9 ಜನ ಸ್ಟೇ ಆಗಿದ್ದೀವಿ ಅಂದರೆ ರೂಮ್ ಸ್ವಲ್ಪ ದೊಡ್ಡದಾಗೇ ಇತ್ತು. ಇದರ ಅಮೌಂಟು ಜಸ್ಟ್ 950 ರೂಪಾಯಿ ಅಷ್ಟೇ. ಸೊ ರೂಮ್ ಇಷ್ಟು ದೊಡ್ಡದಾಗಿತ್ತು. ಸ್ನೇಹಿತರೆ, ನಾವು ಪುಳಿಯೋಗರೆ ಗೊಜ್ಜು, ಚಿತ್ರಾನ್ನದ ಗೊಜ್ಜು ಆ ಥರದ್ದೆಲ್ಲ ತಂದಿದ್ವಲ್ವ. ಸೊ ಇವತ್ತು ಬೆಳಗಿನ ಬ್ರೇಕ್ಫಾಸ್ಟ್ಗೆ ಪುಳಿಯೋಗರೆ ಗೊಜ್ಜು ಮಾಡಿಕೊಂಡು ಸ್ವಲ್ಪ ಟೀ ಎಲ್ಲ ಮಾಡಿಕೊಂಡು ಚೆನ್ನಾಗಿ ಬ್ಯಾಟಿಂಗ್ ಮಾಡಿಕೊಂಡು ಟೀ ಸಹ ಕುಡಿದ್ಬಿಟ್ಟು ಮತ್ತೆ ನಾವು ಜರ್ನಿನ ಸ್ಟಾರ್ಟ್ ಮಾಡಿದ್ವಿ. ಸೊ ನಿನ್ನೆ ಇಲ್ಲೆಲ್ಲ ನೋಡ್ಕೊಂಡು ಹೋಗ್ಲಿಕ್ಕಂತೂ ಆಗಲಿಲ್ಲ, ಯಾಕೆಂದರೆ ನೈಟ್ ಲೇಟಾಗಿಯೇ ಬಂದಿದ್ದು. ಹಾಗಾಗಿ ಮಾರ್ನಿಂಗ್ ವ್ಯೂಸ್ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಮಾರ್ನಿಂಗ್ ಅಂದರೆ ಒಂದು 9 ಓ ಕ್ಲಾಕ್ ಆಗಿತ್ತು ಅಂತ ಅಂದ್ಕೊಳ್ಳೋಣ. ಸೊ ಆ ಮೂಮೆಂಟಲ್ಲಿ ಇರ್ತಕ್ಕಂಥ ವ್ಯೂಸು. ಸೊ ಈ ಸೈಡ್ ಅಂದರೆ ಧರ್ಮಸ್ಥಳ, ಹೊರನಾಡು, ಈ ಸೈಡೆಲ್ಲ ಹೇಗೆ ಅಂದರೆ ಸ್ನೇಹಿತರೆ, ಕಾಫಿ ಮತ್ತು ಟೀ, ಅದರ ಜೊತೆ ಮೆಣಸು ಇದನ್ನೆಲ್ಲ ತುಂಬ ಹೇರಳವಾಗಿ ಬೆಳೀತಾರೆ. ಅಡಿಕೆ ಗಿಡಗಳಂತೂ ತುಂಬಾ ತೆಳುವಾಗಿ ಎಷ್ಟೆಷ್ಟು ಉದ್ದವಾಗಿತ್ತು ಅಂತಂದರೆ ಸಿಕ್ಕಾಪಟ್ಟೆ ಉದ್ದಾಯಿತು. ನಮ್ಮ ಊರ ಕಡೆ ಎಲ್ಲ ಇಷ್ಟು ಹೈಟಲ್ಲೇ ಅಡಿಕೆ ಗಿಡಗಳೆಲ್ಲ ಇರೋದಿಲ್ಲ, ತುಂಬಾ ತೆಳುವಾಗೂ ಕೂಡ ಇತ್ತು. ಸೊ ನೀವೆಲ್ಲಿ ಕಾಣ್ತದೋ ಇಲ್ಲಿ ನೀವೆಲ್ಲೆಲ್ಲೆಲ್ಲ ನೋಡ್ತೀರಲ್ವ, ಸೊ ಇಲ್ಲೆಲ್ಲ ಫುಲ್ ಕಾಫಿ ಸ್ನೇಹಿತರೆ. ಅದು ಎಷ್ಟು ಅಂದರೆ ಒಂದು ಕಡೆನೂ ನೆಲ ಸಮನಾಗಿಲ್ಲ. ಇಲ್ಲ ಅದು ಹೇಗೆ ಜಮೀನುಗಳಲ್ಲಿ ಕೆಲಸ ಮಾಡ್ತಾರೋ ಅದು ಕೂಡ ಒಂದು ಐಡಿಯಾನು ನಮಗೆ ಸಿಗಲಿಲ್ಲ. ನಾನು ಚಿಕ್ಕವಳಿದ್ದಾಗ ಅಂದರೆ 6 ವರ್ಷ ಇದ್ದಾಗ ಬಂದಿದ್ದೆ ಈ ಸೈಡ್ ಧರ್ಮಸ್ಥಳ, ಹೊರನಾಡು ಆ ಥರ ಎಲ್ಲ ಒಂದು 6 ಇಯರ್ಸ್ ಇದ್ದಾಗ ನಾನು ಬಂದಿದ್ದು. ಸೊ ಆವಾಗ ಏನು ಅಂದರೆ ಉಣ್ಬೇಕು, ಮಲ್ಕೊಳ್ಬೇಕು, ಅದು ಬಿಟ್ಟರೆ ಏನೂ ಗೊತ್ತಿರಲಿಲ್ಲ. ಅದಾದಮೇಲೆ ನೆಕ್ಸ್ಟು ನಾವು ಬಂದಿದ್ದು, ನಾನು NTC ಹೋಗಬೇಕಾದ್ರೆ NTCಯಿಂದ ಒಂದು ಸಾರಿ ಟ್ರಿಪ್ ಇಟ್ಟಿದ್ರು. ಸೊ ಆ ಮೂಮೆಂಟಲ್ಲಿ ಕೂಡ ನಾವು ಹೊರನಾಡು ಬಂದಿದ್ವಿ. ಆವಾಗ ಏನು ಅಂತಂದರೆ ಫ್ರೆಂಡ್ಸ್ ಜೊತೆ ಎಲ್ಲ ಸಿಕ್ಕಾಪಟ್ಟೆ ಜಾಲಿ ಮಾಡಬೇಕು, ಅವ್ರಿಗೆ ಕಾಲು ಎಳಿಬೇಕು, ಇವ್ರಿಗೆ ಕಾಲು ಎಳಿಬೇಕು, ಇದೇನೇ ಇತ್ತೆ ಹೊರತು ಹೊರಗಡೆ ನೋಡಬೇಕು, ಸೊ ಏನಿದೆ ಹೊರಗಡೆ ಅದೇನು ಗೊತ್ತಿರಲಿಲ್ಲ. ಬಟ್ ಇವತ್ತು ತುಂಬಾ ಸ್ಲೋಲಿಯಾಗಿ ನಮ್ಮ ಮನೆಯವರೇ ಡ್ರೈವಿಂಗ್ ಮಾಡ್ತಿರೋದ್ರಿಂದ ಆ ಕಡೆ ಈ ಕಡೆ ಏನಿದೆ, ಅಲ್ಲೇನಿದೆ, ಇಲ್ಲೇನಿದೆ, ಇಲ್ಲಿ ಈ ಥರ ಬೆಳೆಗಳನ್ನ ಬೆಳೀತಾರೆ, ಆ ಥರದ್ದೆಲ್ಲ ವಿವರಣೆಗಳನ್ನ ನಮ್ಮ ಮನೆಯವ್ರು ಕೊಡ್ತಾ ಹೋಗ್ತಾಯಿದ್ರು. ಸೊ ಅದನ್ನು ನಾವು ಕೂಡ ಕೇಳಿಸ್ಕೊಂಡು ಹೊರಟಿದ್ವಿ. ಹಾಗೆ ಇನ್ನೊಂದು ಕಾಫಿ ಬೆಳೆದವ್ರಿಗೆ ಇಲ್ಲೊಂದು ಏನು ಅಡ್ವಾಂಟೇಜ್ ಅಂತಂದರೆ, ಸೊ ಕಾಫಿ ತೋಟ ಇದೆ ಅಂದರೆ ಖಂಡಿತ ಅಲ್ಲೊಂದು ಫೋಟೋ ತೆಕ್ಕೊಂಡೇ ತಕ್ಕೊಳ್ತಾರೆ. ಹಾಗೆ ಎಷ್ಟೋ ಜನ ವೀಡಿಯೋಸ್ಗಳೆಲ್ಲ ಮಾಡ್ತಾರೆ, ನಮ್ಮ ಥರ ಯೂಟ್ಯೂಬರ್ಸ್ ಇರ್ಬೋದು ಅಥವಾ ಫಿಲ್ಮು, ಸೀರಿಯಲ್ಸು ಆ ಥರದ್ದೆಲ್ಲ ವೀಡಿಯೋಸ್ಗಳನ್ನ ಮಾಡ್ತಾರೆ ಅಂತ ಹೇಳಿಬಿಟ್ಟು ತುಂಬಾ ಚೆನ್ನಾಗಿ ಬೆಳೆದಿರ್ತಕ್ಕಂಥ ಕಾಫಿ ತೋಟಗಳು ಇಲ್ಲೆಲ್ಲ ಸುಮಾರು ಕಡೆ ತುಂಬ ಚೆನ್ನಾಗೇ ಇರುತ್ತೆ. ಅದರಲ್ಲೂ ಕೂಡ ತುಂಬ ರೋಡ್ ಹತ್ರನೇ ಇರ್ತಕ್ಕಂಥದ್ದು, ತುಂಬ ಅಟ್ರಾಕ್ಷನ್ ಇರ್ತಕ್ಕಂಥ ಪ್ಲೇಸಸ್ಗಳೆಲ್ಲ ಏನಿದೆ ಅಲ್ಲೆಲ್ಲ ಬೋರ್ಡ್ ಹಾಕ್ಬಿಟ್ಟಿದ್ರು. ಮೊಬೈಲ್ ಅಂದರೆ ಒಂದು ಫೋಟೋ ತೆಕ್ಕೊಳ್ಳೋದಕ್ಕೆ 10 ರೂಪಾಯಿ, ವಿಡಿಯೋ ಮಾಡೋದಕ್ಕೆ ಇಷ್ಟು ದುಡ್ಡು. ಸೊ ನೀವು ಒಳಗಡೆ ಕಾಫಿ ತೋಟದ ಒಳಗಡೆ ಹೋಗಬೇಕು ಅಂದರೆ ಫುಲ್ ಎಲ್ಲ ತಂತಿ ಬೇಲಿ ಹಾಕಿದ್ರು. ಸೊ ಆ ತಂತಿ ಬೇಲಿ ದಾಟ್ಕೊಂಡು ಹೋಗೋಕ್ಕಾಗಲ್ಲ. ಸೊ ಅಲ್ಲಿ ಒಂದು ಬೋರ್ಡ್ ಹಾಕ್ಬಿಟ್ಟು ಅವ್ರದ್ದು ಫೋನ್ ನಂಬರ್ ಕೂಡ ಹಾಕಿದ್ರು. ಸೊ ಈ ಫೋನ್ ನಂಬರ್ಗೆ ನೀವು ನೋಡಿ, ಈ ಫೋನ್ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿದರೆ ನಾವು ಗೇಟ್ ಓಪನ್ ಮಾಡ್ತೀವಿ. ಸೊ ನೀವು ಒಳಗಡೆ ಫೋಟೋಸ್, ವಿಡಿಯೋಸ್ ಎಲ್ಲ ಮಾಡ್ಕೊಳ್ಬೋದು, ಇಂತಿಷ್ಟು ಅಮೌಂಟು ಅಂತ ಇರುತ್ತೆ ಅಂತ ಹೇಳಿದರು. ಬಟ್ ನಾವು ಒಳಗಡೆ ಏನು ಹೋಗಲಿಲ್ಲ, ಇಲ್ಲೇ ಹೊರಗಡೆ ನಿಂತ್ಕೊಂಡು ದೂರದಿಂದನೇ ನಾವು ಫೋಟೋ ತೆಕ್ಕೊಂಡ್ವಿ. ಯಾಕೆಂದರೆ ನಮಗೆ ಮುಂದೆ ಹೋಗೋದಕ್ಕೆ ಲೇಟ್ ಆಗುತ್ತೆ. ಸೊ ನೈಟ್ ತಲುಪೋದಕ್ಕೂ ಕೂಡ ಲೇಟ್ ಆಗುತ್ತೆ. ಇನ್ನು ದೇವ್ರ ದರ್ಶನಗಳು ಬೇರೆ ಆಗಬೇಕಿತ್ತು. ಸೊ ಹಾಗಾಗಿ ಹಾಗೆ ಮಧ್ಯದಲ್ಲಿ ಒಂದೆರಡು ಹತ್ರ ಗಾಡಿ ಕೂಡ ನಿಲ್ಲಿಸಿದ್ವಿ. ಸೊ ಅಕ್ಕಂಗೆ ಸ್ವಲ್ಪ ವಾಮಿಟ್ ಬೇರೆ ಆಗ್ತಾಯಿತ್ತು ಅಂತ ಹೇಳ್ಬಿಟ್ಟು, ಹಾಗಾಗಿ ಸೊ ಇಲ್ಲೇ ಒಂದು ಸ್ವಲ್ಪ ಹತ್ತಿರದಲ್ಲೇ ನಿಂತ್ಕೊಂಡು, ಇಲ್ಲಿ ಸ್ವಲ್ಪ ಹತ್ತಿರ ಅಂತ ಅನ್ನಿಸ್ತಿತ್ತು, ಫೋಟೋ ತೆಕ್ಕೊಳ್ಳೋದಕ್ಕೂ ಸಹ ಚೆನ್ನಾಗಿದೆ ಅಂತ ಅನ್ನಿಸ್ತಾ ಇತ್ತು. ಸೊ ಹಾಗಾಗಿ ಅಲ್ಲಿ ನಿಂತ್ಕೊಂಡು ಫೋಟೋ ಎಲ್ಲ ತೆಗೆದು ನೆಕ್ಸ್ಟ್ ಧರ್ಮಸ್ಥಳ ಬಂದ್ವಿ. ಸ್ನೇಹಿತರೆ, ಮಧ್ಯಾಹ್ನ ಧರ್ಮಸ್ಥಳಕ್ಕೆ ಬರೋಷ್ಟರಲ್ಲಿ ಮಧ್ಯಾಹ್ನ ಒಂದೆರಡು, ಎರಡೂವರೆ ಆಗಿತ್ತು ಅಂತ ಅಂದ್ಕೊಳ್ತೀನಿ. ಸೊ ಡೈರೆಕ್ಟಾಗಿ ನಮ್ಮ ಮನೆಯವ್ರು ದೇವ್ರ ದರ್ಶನ ಮಾಡೋದಕ್ಕೆ ಬಿಡಲಿಲ್ಲ. ಯಾಕಂದರೆ ಆಲ್ರೆಡಿ ಟೈಮ್ ಮುಗ್ದೋಗಿತ್ತು. 2 ಗಂಟೆಗೇನೋ ಲಾಸ್ಟ್ ಇರುತ್ತೆ ದೇವ್ರ ದರ್ಶನ. ಗೇಟ್ ಕೂಡ ಕ್ಲೋಸ್ ಮಾಡಿದರು, ಮತ್ತು 5:30ಗೇನೋ ಓಪನ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಡೈರೆಕ್ಟಾಗಿ ನಮ್ಮ ಮನೆಯವ್ರು ಊಟಕ್ಕೇ ಕರ್ಕೊಂಡೋದ್ರು. ಸೊ ಊಟ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಆದರೂ ಕೂಡ ನಮಗೆ ಧರ್ಮಸ್ಥಳದಲ್ಲಿ ಮಂಜುನಾಥ ಸ್ವಾಮಿ ದರ್ಶನ ಅಂತೂ ಮಾಡೋಕ್ಕಾಗಲಿಲ್ಲ. ಸೊ ವಾಪಸ್ ಹಾಗೇ ಬಂದ್ವಿ. ಸ್ವಲ್ಪ ಐಸ್ ಕ್ರೀಮ್ ಎಲ್ಲ ತಿಂದ್ಕೊಂಡು ವಾಪಸ್ ಬಂದ್ವಿ. ಸಿಕ್ಕಾಪಟ್ಟೆ ಕಾಲು ಬೇರೆ ಸುಡ್ತಾ ಇತ್ತು. ಸ್ನೇಹಿತರೆ, ಇದು ಒಂದು ಡಕೋಟಾ ವಿಮಾನ. ಸೊ ಇದು ಅಮೇರಿಕದಲ್ಲಿ ತಯಾರಾಗಿರ್ತಕ್ಕಂಥ ಒಂದು ವಿಮಾನ. ಇದರ ಒಂದು ರೆಕ್ಕೆ ಉದ್ದ ಬಂದ್ಬಿಟ್ಟು 29.11 ಮೀಟ್ರ್ ಅಂಥದ್ದು. ಎರಡು ರೆಕ್ಕೆಯ ಉದ್ದ 191.96 ಮೀಟ್ರ್ ಇತ್ತು ಸ್ನೇಹಿತರೆ. ಇದರ ಸರಿ ಸುಮಾರು ವೇಗ ಅಂದರೆ ಇದು ಒಂದು ಗಂಟೆಗೆ 368 ಕಿಲೋಮೀಟ್ರ್ ಹಾರ್ತಾ ಇತ್ತು. ಅಂತಂದರೆ 168 ಕಿಲೋಮೀಟ್ರ್ ಇದರಲ್ಲಿ ಜರ್ನಿ ಮಾಡ್ಬೋದಿತ್ತು. ಅದು 28 ಜನ ಈ ಒಂದು ವಿಮಾನದಲ್ಲಿ ಜರ್ನಿ ಮಾಡ್ಬೋದಿತ್ತಂತೆ. ಸೊ ಇದು ನಮ್ಮ ಧರ್ಮಸ್ಥಳಕ್ಕೆ ಹೇಗೆ ಬಂತು ಅಂತ ಅಂದರೆ, ಇದನ್ನು ಶ್ರೀಮತಿ ಪ್ರಿಯಂ ವಾದಾ ಬಿರ್ಲಾ, ಮುಂಬೈಯಲ್ಲಿರ್ತಕ್ಕಂಥ ಬಿರ್ಲಾ ಸೆಣಬು ಇಂಡಸ್ಟ್ರಿಯವರು ಇದನ್ನು ಧರ್ಮಸ್ಥಳಕ್ಕೆ ಕೊಡುಗೆಯಾಗಿ ಕೊಟ್ಟಿದ್ದರು. ಸೊ ಇದನ್ನು ಶ್ರೀ ಕ್ಷೇತ್ರ ಧರ್ಮಸ್ಥಳದಲ್ಲಿರ್ತಕ್ಕಂಥ ಮಂಜೂಷಾ ಸಂಗ್ರಹಾಲಯಕ್ಕೆ ಜನವರಿ 10, 1996ರಲ್ಲಿ ಸೇರ್ಪಡೆ ಮಾಡಲಾಗಿತ್ತು. ಸೊ ಇದನ್ನು ಶೋಪೀಸ್ ಆಗಿ ಇಟ್ಟಿದ್ದಾರೆ. ಸೊ ಇದರದ್ದು ಕೆಲವೊಂದಿಷ್ಟು ಮಾಹಿತಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ ಸ್ನೇಹಿತರೆ. ಸೊ ಈ ಮಾಹಿತಿ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಸೊ ಇದ್ರದ್ದು ಅತಿ ಹೆಚ್ಚು ಮಾಹಿತಿ ಇದೆ. ಅಲ್ಲೇ ಸಪ್ರೇಟಾಗಿ ಒಂದು ಬೋರ್ಡ್ ಕೂಡ ಹಾಕಿದ್ದಾರೆ. ಸೊ ಇದರ ವೇಗ ಎಷ್ಟು, ಇದರ ಎಷ್ಟು ಎತ್ತರಕ್ಕೆ ಹಾರುತ್ತೆ, ಎಷ್ಟು ಇಂಧನ ಇದಕ್ಕೆ ಬೇಕು, ಪ್ರತಿಯೊಂದನ್ನು ಒಂದು ಬೋರ್ಡ್ ಮಾಡಿ ಹಾಕಿದ್ದಾರೆ. ಸೊ ಅದರಲ್ಲಿ ನನಗೆ ನೆನಪಿರ್ತಕ್ಕಂಥ ಕೆಲವೊಂದಿಷ್ಟು ಮಾಹಿತಿಗಳನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ. ಅಲ್ಲಿಂದ ನೆಕ್ಸ್ಟು ನಾವು ಕಾರಿನ ಒಂದು ಸಂಗ್ರಹಾಲಯಕ್ಕೆ ಬಂದ್ವಿ. ಸೊ ತುಂಬ ಹಳೇ ಕಾರ್ಗಳೆಲ್ಲ ಅಲ್ಲಿತ್ತು. ಅಲ್ಲಂತೂ ವಿಡಿಯೋ ಮಾಡೋದು ನಮಗೆ ತುಂಬ ಅಂದರೆ ತುಂಬಾ ಕಷ್ಟ ಆಯಿತು ಸ್ನೇಹಿತರೆ. ಎಂಥ ವೇಲ್ ಮುಚ್ಚಿಟ್ಕೊಳ್ತೀವಿ, ಕರ್ಚಿಪ್ ಮುಚ್ಚಿಟ್ಕೊಳ್ತೀವಿ ಅಂದ್ರೂ ಕೂಡ ಅಲ್ಲಿ ವಿಡಿಯೋ ಮಾಡೋದು ತುಂಬಾ ಕಷ್ಟ ಆಯಿತು. ಯಾಕೆ ಅಂದರೆ ಒಂದೊಂದು ಹತ್ತತ್ತು ಹೆಜ್ಜೆಗೆಲ್ಲ ಒಬ್ಬೊಬ್ಬರು ನಿಂತಿದ್ರು ಸೆಕ್ಯೂರಿಟಿ. ಒಂದು ವಿಡಿಯೋ ಮಾಡೋದಕ್ಕೂ ಬಿಡ್ತಾ ಇಲ್ಲ. ಎಷ್ಟೊಂದು ಹಳೇ ಕಾಲದ ಗಾಡಿಗಳೆಲ್ಲ ಇತ್ತು, ಎಷ್ಟೊಂದು ಚೆನ್ನಾಗಿ ಬೇರೆ ಇತ್ತು. ಬಟ್ ನಮ್ಗೆ ಅಷ್ಟು ವಿಡಿಯೋ ಮಾಡೋದಕ್ಕಾಗಲಿಲ್ಲ. ನನ್ನ ಕಡೆಯಿಂದ ಎಷ್ಟು ಸಾಧ್ಯ ಆಯಿತು ಅಷ್ಟು ವಿಡಿಯೋನ ಮಾಡಿದ್ದೀನಿ. ನಮ್ಮ ಮನೆಯವರಂತೂ ಸಿಕ್ಕಾಪಟ್ಟೆ ಬೈಸ್ಕೊಂಡೇ ಬಿಟ್ಟರು ಅಲ್ಲಿ ವಿಡಿಯೋ ಮಾಡೋದಕ್ಕೆ ಹೋಗಿ. ನಿಮಗೆ ತಿಳುವಳಿಕೆ ಇಲ್ವಾ, ಒಂದು ಸಾರಿ ಹೇಳಿದರೆ ಆಗಲ್ವಾ, ಬೋರ್ಡ್ ಎಲ್ಲಂದ್ರಲ್ಲೇ ಹಾಕಿದೆ ವಿಡಿಯೋ ಮಾಡೋ ಹಾಗಿಲ್ಲ ಅಂತ ಹೇಳ್ಬಿಟ್ಟು, ಮತ್ತೆ ಯಾಕೆ ವಿಡಿಯೋ ಮಾಡ್ತಿದ್ದೀರಾ ಅಂತ ಹೇಳ್ಬಿಟ್ಟು ಬೈದರು. ಸೊ ಬೈಸ್ಕೊಂಡು ಏನೇನೋ ಮಾಡಿ ವಿಡಿಯೋ ಅಂತೂ ಮಾಡ್ಕೊಂಡು ಬಂದ್ವಿ. ಅಲ್ಲಿಂದ ನೆಕ್ಸ್ಟು ಅಲ್ಲೇ ಹತ್ತಿರದಲ್ಲಿ ಆನೆಗಳದ್ದು ಒಂದು ಇದು ಇತ್ತು, ಅದನ್ನು ಕೂಡ ನೋಡೋಕೆ ಬಂದ್ವಿ. ಅಂದರೆ ಇದು ಧರ್ಮಸ್ಥಳದ ಶಿವಾನಿ. ಸೊ ಶಿವಾನಿನ ನೋಡ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಬಂದ್ವಿ ಸ್ನೇಹಿತರೆ. ಸೊ ಗಾಲಿ ತೊಗೊಂಡು ಅಲ್ಲೆಲ್ಲೋ ದೂರದಲ್ಲಿ ಆಟ ಆಡ್ತಾ ಇತ್ತು. ನಾವು ತುಂಬ ಹೊತ್ತು ವೆಯ್ಟ್ ಮಾಡಿದ್ವಿ ಬರುತ್ತೆ ಅಂತ ಹೇಳ್ಬಿಟ್ಟು. ಬಟ್ ಮಕ್ಳಿಗೆ ತುಂಬ ಇಷ್ಟ ಅಲ್ವಾ ನೋಡಲಿಕ್ಕೆ ಅಂತ ಹೇಳ್ಬಿಟ್ಟು ವೆಯ್ಟ್ ಮಾಡಿದ್ವಿ. ಸೊ ಅಲ್ಲಿಂದ ಬಂದ ತಕ್ಷಣ ಅದಕ್ಕೆ ಕೊಬ್ಬರಿ ಕೊಟ್ಟರು ಸ್ನೇಹಿತರೆ. ಸೊ ಅದೆಷ್ಟು ಚೆನ್ನಾಗಿ ಅಚ್ಚುಕಟ್ಟಾಗಿ ಕಾಲಲ್ಲಿ ತುಳ್ಕೊಂಡು ಎಷ್ಟು ಅಚ್ಚುಕಟ್ಟಾಗಿ ತಿಂತು ಅಂದರೆ, ಸೊ ಮೂಕ ಪ್ರಾಣಿಗಳಂತೀವಿ, ಅದು ಅವಕ್ಕೆಷ್ಟು ಬುದ್ಧಿವಂತಿಕೆ ಇರುತ್ತೆ ಅಂದರೆ ತುಂಬಾ ಬುದ್ಧಿವಂತಿಕೆ ಇರುತ್ತೆ ಸ್ನೇಹಿತರೆ. ಸೊ ನಾವು ಬಂದ್ಬಿಟ್ಟು ಎರಡು ಸಲಾಕೆಗಳನ್ನ ದಾಟಿ ನಿಂತಿದ್ವಿ. ನಾನಂತೂ ಫುಲ್ ಜೂಮ್ ಹಾಕ್ಬಿಟ್ಟೆ ವಿಡಿಯೋ ಮಾಡ್ತಾಯಿದ್ದೆ. ನನ್ನ ಮಗಳಿಗೆ ಬೇರೆ ಅದ್ರ ಹತ್ರಕ್ಕೆ ಹೋಗೋ ಆಸೆ, ಅಮ್ಮ ಒಳಗೆ ಹೋಗೋಣ ಬಾ, ಅಮ್ಮ ಒಳಗೆ ಹೋಗೋಣ ಬಾ ಅಂತ ಹೇಳ್ಬಿಟ್ಟು. ಅಂದರೆ ಅದ್ರ ಒಳಗಡೆ ಒಬ್ಬರು ಮಾವುತರು ಇದ್ದರು. ಸೊ ಅಲ್ಲಿ ಹೋಗೋಣ ಬಾ ಅಮ್ಮ ಅಂತ ಹೇಳ್ಬಿಟ್ಟು ಅವರು ಅದ್ರ ಜೊತೆ ಬೆಳೆದಿರ್ತಾರೆ, ಅದ್ರ ಜೊತೆ ಪಳಗಿರ್ತಾರೆ. ಸೊ ಅವರೆಲ್ಲ ಅದ್ರ ಪಕ್ಕ ಹೋದರೆ ಸುಮ್ಮನೆ ಇರುತ್ತೆ. ಬಟ್ ನಾವೇನಾದರೂ ಅದ್ರ ಪಕ್ಕ ಹೋದರೆ ಪಚಕ್ಕತ್ತ ಕಾಲಲ್ಲಿ ಹಾಕ್ಕೊಂಡು ನಮ್ಮನ್ನು ಹಾಗೆ ತುಳಿದು ಬಿಡುತ್ತೆ. ಸೊ ಅದೆಲ್ಲ ಮಕ್ಳಿಗೆ ಗೊತ್ತಾಗಲ್ಲ. ಅದನ್ನೇ ಹೇಳ್ತಾ ಇದ್ದೆ ನಾನು ನನ್ನ ಮಗಳಿಗೆ, ಅಲ್ಲೆಲ್ಲ ಹೋಗೋ ಹಾಗಿಲ್ಲ ಅಮ್ಮ, ಅದು ಫುಲ್ಲು ಸ್ಟ್ರಾಂಗ್ ಇರುತ್ತೆ ಆನೆ ಅಂದರೆ. ನಾವೇನಾದರೂ ಅದ್ರ ಹತ್ರ ಹೋದರೆ ಒಂದು ಸೊಂಡ್ಲೆಯಿಂದ ಹೊಡಿತು ಅಂದರೆ ಎಲ್ಲೋಗಿ ಬಿದ್ದಿರುತ್ತೋ ಗೊತ್ತೇ ಇಲ್ಲ. ಆಮೇಲೆ ಉಸಿರಾಡ್ತೀವಿ ಅನ್ನೋದು ಡೌಟೇ ಇರುತ್ತೆ. ಸೊ ಅದನ್ನೇ ಹೇಳ್ತಾ ಇದ್ದೆ. ನನ್ನ ಮಗಳಿಗೆ ಬೇರೆ ತುಂಬ ಇಂಟ್ರೆಸ್ಟ್ ಆಗ್ತಾಯಿತ್ತು. ಅದು ಬರೋವರೆಗೂ ವೆಯ್ಟ್ ಮಾಡಿದ್ದಾಳೆ ನನ್ನ ಮಗಳು. ಮಿನಿಮಮ್ ಒಂದು ಹಾಫ್ ಆನ್ ಅವರ್ ನಾವು ವೆಯ್ಟ್ ಮಾಡಿರೋದು. ಅದೆಲ್ಲೋ ದೂರದಲ್ಲಿ ಗಾಲಿ ಬಂಡಿ ಆಡ್ತಾ ನಿಂತಿತ್ತು ಅದೆರಡು ಆನೆಗಳು. ಸೊ ಅಮ್ಮ ಆನೆ, ಮಗಳು ಆನೆ ದೂರದಲ್ಲೆಲ್ಲೋ ಗಾಲಿ ಬಂಡಿ ಆಡ್ತಾ ಇತ್ತು. ಸೊ ಅದು ಬರೋ ತನಕ ವೇಟ್ ಮಾಡಿ ನೋಡಿಕೊಂಡು ಸ್ನೇಹಿತರೆ ಹೊರಟ್ವಿ. ಸೊ ಹಾಗೇ ಹೊರಡೋ ಮುನ್ನ ಈ ವ್ಲಾಗನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ಜರ್ನಿ ಎಂಡ್ ಆಗಿಲ್ಲ. ಸೊ ನೆಕ್ಸ್ಟ್ ಎಲ್ಲಿಗೆ ಹೋಗ್ತೀವಿ, ಸೊ ಅದನ್ನೆಲ್ಲ ನಾನು ನಿಮಗೆ ಮುಂದೆ ವಿಡಿಯೋದಲ್ಲಿ ಶೇರ್ ಮಾಡ್ಕೊಳ್ತೀನಿ. ಸೊ ತುಂಬಾ ವಿಡಿಯೋ ಲೆಂತ್ ಆಗುತ್ತೆ ಅಂತ ಹೇಳ್ಬಿಟ್ಟು ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಾಚ್ ಮಾಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಾಚ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡೋದನ್ನು ಕೂಡ ಮರಿಬೇಡಿ. ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ. ಅಲ್ಲಿವರೆಗೂ take care, bye bye, love you all, thank you for the watching.